ಬೆಳಗಾವಿನಲ್ಲಿ ಇವತ್ತು ಗ್ರಾಮಾಂತರ ಜಿಲ್ಲೆ ಮತ್ತು ಮಹಾನಗರ ಜಿಲ್ಲೆ ವತಿಯಿಂದ ರಾಜ್ಯದ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಆಂದೋಲನ ಮಾಡಿದ್ದೀವಿ. ವಿಶೇಷವಾಗಿ ಇವತ್ತು ಹೇಳಬೇಕಂದ್ಮೇಲೆ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರನವರು ಇಡೀ ರಾಜ್ಯದ ಜನರದು ದಿಕ್ಕು ತಪ್ಪುದು ಕೆಲಸವನ್ನು ಮಾಡಿ ದಿಲ್ಲಿ ಹೋಗಿ ಜಂತರ್ ಮಂತರ್ನಲ್ಲಿ ಸ್ಟ್ರೈಕ್ ಮಾಡೋದು ಕೆಲಸನ ಇವತ್ತು ಮಾಡತ್ತಾರೆ. ನಾವು ಇಡೀ ರಾಜ್ಯದ ರೈತ ಮೇಲೆ ಆಗುವುದು ಅನ್ಯಾಯವನ್ನು ನೋಡ್ಲಾಕ ಆಗಬಾರ್ದು ಅಂತ ಇವತ್ತು ನಾವು ಆಂದೋಲನ ಮಾಡೋದು. ಕೇಂದ್ರ ಸರ್ಕಾರನವರು 6,000 ಅನುದಾನವನ್ನು ಕೊಡ್ತಾರು, 4,000 ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಕೊಡೋದು ಶುರು ಮಾಡಿದ್ದೀವಿ. ಆದ್ರೆ ಇವತ್ತು ಅದು 4,000 ಕೊಡೋದು ಬಂದ್ ಮಾಡಿದ್ದಾರೆ. ರೈತ ಪರವಾಗಿದ್ದು ಎಲ್ಲ ಕಾಯ್ದೆಗಳು ವಿಡ್ರಾ ಮಾಡಿ ಎಲ್ಲ ರೈತರಿಗೆ ಸಮಸ್ಯೆ ಮಾಡೋದು ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡಿದೆ. ಇವತ್ತು ಪರಿಸ್ಥಿತಿಯಿಂದ ನೀರಿಲ್ಲ, ರೈತರಿಗೆ ನೀರಿಲ್ಲ ಅಂದಮೇಲೆ ಏನು ಮಾಡಬೇಕು? ಎಲ್ಲ ಬೋರ್ ಬೀರ್ ಹೊಡೆಯೋದಕ್ಕೆ ವ್ಯವಸ್ಥೆ ಮಾಡಬೇಕು. ಗಂಗಾ ಕಲ್ಯಾಣ ಯೋಜನೆಯನ್ನು ಇವತ್ತಿನ ಪರಿಸ್ಥಿತಿಯಲ್ಲಿ ಯಾವ ಒಂದು ಬೋರ್ ಹೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಮತ್ತು ಬೋರ್ ಹೊಡ್ಲಿಕ್ಕೆ ಪರ್ಮಿಷನ್ ಕೊಡುವಲ್ರು. ಒಟ್ಟಾರಾಗಿ ನೋಡಿದ್ರೆ ಏನು 5 ಗ್ಯಾರಂಟಿಗಳು ಫೇಲ್ ಆದಮೇಲೆ ಈ ಸಮಸ್ಯೆ ಮೈ ಮೇಲೆ ಬರ್ತೈತೆ ತಿಳ್ಕೊಂಡು ಈಗ ದಿಲ್ಲಿ ಒಳಗೆ ಹೋಗಿ ಸ್ಟ್ರೈಕ್ ಮಾಡೋದು. ಇನ್ನೊಂದು ಸಮಸ್ಯೆ ಅಂದ್ರೆ DK Suresh ಅವರು ಹೇಳಿಕೆ ಕೊಟ್ಟರು, ದಕ್ಷಿಣ ಭಾರತ ಒಂದು ಸೆಪ್ರೇಟ್ ದೇಶ ಆಗ್ಬೇಕಂತ ಹೇಳಿಲ್ಲ, ಅದ ಮೈ ಮೇಲೆ ಬಂದಾಗ ಈಗ ದಿಲ್ಲಿ ಒಳಗೆ ಹೋಗ್ಕೊಂಡ್ರುದು ಅಲ್ಲೇ ಸ್ಟ್ರೈಕ್ ಮಾಡೋದು. ಏನಂತ ಹೇಳ್ತಾರು? ಕೇಂದ್ರ ನಾವು ರಾಜ್ಯ ಸರ್ಕಾರ ಮೇಲೆ ಅನ್ಯಾಯ ಮಾಡತ್ತಾರ. ಏನು ಅನ್ಯಾಯ ಮಾಡತ್ತಾರ? ಒಂದೇ ಉದಾಹರಣೆ ಹೇಳ್ತೇನೆ. ಸನ್ಮಾನ್ಯ ಪ್ರಧಾನಿ ಮನಮೋಹನ್ ಸಿಂಗ್ ಇದ್ದಾಗ 10 ವರ್ಷ ಇದ್ದಾಗ ಗ್ರಾಂಟ್ ಇನ್ ಏಡ್ 60,000 ಕೋಟಿ ಕೊಟ್ಟರು. ಯಾವಾಗ ಪ್ರಧಾನಿ ನರೇಂದ್ರ ಮೋದಿ ಅವರು ಆದರು 10 ವರ್ಷ ಈಗ ಆಗ್ಲಿಕ್ಕೆ ಬಂತು, 232,000 ಕೋಟಿ ಈ ರಾಜ್ಯಕ್ಕೆ ಗ್ರಾಂಟ್ ಇನ್ ಮಾಡಿದ್ರು. ಎಷ್ಟು ಪರ್ಸೆಂಟೇಜ್ ಆಯ್ತು? 240% ಜಾಸ್ತಿ ಗ್ರಾಂಟ್ ಇನ್ ಏಡ್ ನಮ್ಗೆ ಕರ್ನಾಟಕ ರಾಜ್ಯಕ್ಕೆ ಸಿಕ್ತು. ಹೈವೇಗಳು ನೋಡೋಗ್ರಿ, ರೈಲ್ವೆ ಸ್ಟೇಷನ್ ನೋಡೋಗ್ರಿ, ರೈಲ್ವೆ ದ್ವಿಪದೀಕರಣ ನೋಡ್ರಿ, ಏರ್ಪೋರ್ಟ್ಗಳು ಇಲ್ಲೇ 3 ಇದು ಈಗ 14 ಅದು. ಏನು ಅನ್ಯಾಯ ಆಗಿದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಈಗ ಅಲ್ಲಿ ಹೋಗಿ ಕೊಡ್ರುದು. ಬರ್ರಿ ಬೆಂಗಳೂರಿನಲ್ಲಿ, ಇಲ್ಲಿ ರಾಜ್ಯದಲ್ಲಿ ಅಡ್ಡಾಡ್ರಿ, ರೈತರ ಸಮಸ್ಯೆ ಕೇಳ್ಕೋರಿ. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿರು ಪ್ರೋತ್ಸಾಹಧನ, ಶಾಸಕ ಹೇಳಿರು ಪ್ರೋತ್ಸಾಹ ನಿಮ್ಗೆ ನಾವು ಏನು ಅನೌನ್ಸ್ ಮಾಡಿ ಅದ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು 7 ರೂಪಾಯಿ ಕೊಡ್ತೀವಿ ಅಂತ್ರಿ, 5 ರೂಪಾಯಿ ಪೈಲ ಕೊಡ್ರಿ. ಹಿಂಗಾಗಿ ರೈತರ ಮೇಲೆ ಇಷ್ಟು ದೊಡ್ಡ ಅನ್ಯಾಯ ಅಂದ್ರೆ ಇವತ್ತು ಪರಿಸ್ಥಿತಿ ರೈತರದ ಇಷ್ಟು ಸಮಸ್ಯೆ ಆಗಿಬಿಟ್ಟವು. ಅದು ಬಿಟ್ಟು ದಿಲ್ಲಿ ಒಳಗೆ ಹೋಗಿ ಒಂದೇ ಸಮಸ್ಯೆ ಅಲ್ಲ, ಅವ್ರು ಬೇರೆ ಬೇರೆ ಸಮಸ್ಯೆ ಚರ್ಚೆ ಮಾಡಕ್ ಹೋಗ್ಯಾರ. ಲೋಕಸಭಾ ಇಲೆಕ್ಷನ್ ಅಲ್ಲಿ ಅಲ್ಲಿಂದ ರೊಕ್ಕ ನಿಮ್ಗೆ ಎಷ್ಟು ಕೊಡಬೇಕು, ರಾಜ್ಯದಿಂದ ಎಷ್ಟು ಹಣ ನಿಮ್ ಬಿಡುಗಡೆ ಮಾಡಬೇಕು, ಯಾರ ಕಡೆ ಎಷ್ಟು ಗೋಳ ಮಾಡಿ ಅಲ್ಲಿ ಕೊಡ್ಬೇಕಂತ ಇದೇ ಚರ್ಚೆ ಹೋಗ್ಯಾರ. ಇದೇ ಏನು ಜನರು ಭಾಳ ಶಾನೆ ಆಗಿರಿ, ಕರ್ನಾಟಕ ಜನರಲ್ಲಿ ಭಾಳ ಶಾನೆ ಅದಾರ. ಹಿಂಗಾಗಿ ಎಲ್ಲ ಬಿಡ್ರಿ, ರೈತ ಪರವಾಗಿ ಕೆಲಸ ಮಾಡ್ರಿ. ಲೋಕಸಭಾ ಇಲೆಕ್ಷನ್ ಅದ, ಮತ್ತು ನಾವು ಒಂದು ಬಿಡುಗಡೆ ಒಂದು ಬಿಟ್ಟು ಕೊಡುದಿಲ್ಲ ನಾವು ಈ ಬಾರಿ. ಲಾಸ್ಟ್ ಟೈಮ್ ಒಂದು ಬಿಟ್ಟು ಕೊಟ್ಟಿವಿ, ಅದನ್ನು ಈ ಬಾರಿ ಬಿಟ್ಟು ಕೊಡುದಿಲ್ಲ. ಮತ್ತು ಅವ್ರಿಗೂ ಗೊತ್ತದ, ಅಬ್ಕಿ ಬಾರ್ 400 ಪಾರ್ ಅಂದಾರ ಯಾರು? ಖರ್ಗೆ ಅವ್ರು. ಅವ್ರಿಗೆ ಗೊತ್ತಾಗೈತಿ, ಈ ಸಮಸ್ಯೆಯಿಂದ ಹೊರಗೆ ಬರ್ಬೇಕಂತ ದಿಲ್ಲಿ ಹೋಗಿ ಕೂತಾರು. ದಿಲ್ಯಾಗ ಉಳಿಬೇಡ್ರಿ, ಕರ್ನಾಟಕ ಬರ್ರಿ, ಜನರ ಸೇವೆ ಮಾಡ್ರಿ ಅಂತ ನಾ ಹೇಳ್ತೀನಿ.